ಸರ್ಕಾರಿ ಆಸ್ಪತ್ರೆಯಂದರೆ ಬಡವರ ಆಸ್ಪತ್ರೆಯಿದ್ದಂತೆ ಅಥಣಿ ಶಾಸಕ ಲಕ್ಷ್ಮಣ ಸವದಿ. ಈ ಹಿಂದೆ ನಡೆದ ಚಿಕಿತ್ಸಾ ಶಿಬಿರದಲ್ಲಿ ಐನೂರ ಜನ ಚಿಕಿತ್ಸೆ ಪಡೆದಿದ್ದಾರೆ. ಅದಕ್ಕಾಗಿ ಬಡವರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಇಂದು ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜಿಸಲಾಗಿದೆ ಎಂದು ಮಾಜಿ ಡಿಸಿಎಂ ಶಾಸಕ ಲಕ್ಷ್ಮಣ ಸವದಿ ಹೇಳಿದರು. ಅವರು ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಆರೋಗ್ಯಾಧಿಕಾರಿಗಳ ಕಚೇರಿ ಅಥಣಿ ಹಾಗೂ ಜನಹಿತ I care centre Bengaluru ಹಾಗೂ ಹಿಂದೂಪುರ ಇವರ ಸಂಯುಕ್ತಾಶ್ರಯದಲ್ಲಿ ಹಮ್ಮಿಕೊಂಡಿದ್ದ ಉಚಿತ ನೇತ್ರ ಚಿಕಿತ್ಸಾ ಮತ್ತು ತಪಾಸಣೆ ಶಿಬಿರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಸರಕಾರಿ ಆಸ್ಪತ್ರೆ ಬಡವರಿಗೆ ಹೆಚ್ಚು ಸೇವೆ ಒದಗಿಸುವ ಆಸ್ಪತ್ರೆಯಾಗಿದೆ. ಆಸ್ಪತ್ರೆಯನ್ನು ನೂರು ಬೇಡಗಳಿಂದ ಇನ್ನೂರಗೆ ಹೆಚ್ಚಿಸುವುದಕ್ಕೆ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಪ್ರತಿನಿತ್ಯ ನೇತ್ರ ಚಿಕಿತ್ಸೆ ಮತ್ತು ತಪಾಸಣೆಯನ್ನು ತಾಲೂಕಾ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಾಡುವುದಾಗಿ ತಿಳಿಸಿದರು. ಎರಡು ವರ್ಷಗಳಿಂದ ಆಸ್ಪತ್ರೆಯು ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಇಂದು ಇಡೀ ರಾಜ್ಯದಲ್ಲಿ ಅಥಣಿ ಸಾರ್ವಜನಿಕ ಆಸ್ಪತ್ರೆ ಟಾಪ್ ಹತ್ತು ಸ್ಥಾನದಲ್ಲಿರುವುದು ಹೆಮ್ಮೆಯ ವಿಷಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದ ಅವರು, ನೇತ್ರ ಚಿಕಿತ್ಸಾ ಶಿಬಿರವು ಸತತ ಎರಡು ದಿನಗಳ ಕಾಲ ನಡೆಯುವುದು, ಸಾರ್ವಜನಿಕರು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು. ಈ ವೇಳೆ ಚಿಕ್ಕೋಡಿ ಉಪವಿಭಾಗ ಅಧಿಕಾರಿ ಸುಭಾಷ್ ಸಂಪಗಾಂವಿ, ತಹಸೀಲ್ದಾರ್ ಶ್ರೀಮತಿ ವಾಣಿಯು, ಜಿಲ್ಲಾ ಆರೋಗ್ಯ ಚಿಕ್ಕೋಡಿ ಜಿಲ್ಲಾ ಆರೋಗ್ಯಾಧಿಕಾರಿ ಡಾ ಶರಣಪ್ಪ ಗಡೆದ, ತಾಲೂಕಾ ವೈದ್ಯಾಧಿಕಾರಿ ಬಸಗೌಡ ಕಾಗೆ, ಡಾ ಸಿಎಸ್ ಪಾಟೀಲ, ಜಿಪಂ ಇ ವೀರಣ್ಣ ವಾಲಿ, ಕಾರ್ಯನಿರ್ವಾಹಕ ಅಧಿಕಾರಿ ಶಿವಾನಂದ ಕಲ್ಲಾಪುರೆ, ರಾಮಗೊಂಡ ಎಸ್ ಪಾಟೀಲ, ಡಾ ರಮೇಶ್ ಸಜ್ಜನ, ಪುರಸಭೆ ಮುಖ್ಯಾಧಿಕಾರಿ ಅಶೋಕ ಗುಡಿಮನಿ ಸೇರಿದಂತೆ ಪುರಸಭೆ ಸದಸ್ಯರಾದ ಸಂತೋಷ ಸಾವಡಕರ್, ದತ್ತಾವಾಸ್ಟರ್, ರಾಜು ಗುಡೊಡಗಿ, ಕಲ್ಲೇಶ ಮಡ್ಡಿ, ಆಶಿಫ್ ತಾಂಬೋಳಿ, ಸೈಯದ ಅಮೀನಗದ್ಯಾಳ, ರಿಯಾಜ ಸನದಿ, ರಾಮನಗೌಡ ಪಾಟೀಲ್, ಸೈಯದ್ ಗಡ್ಡೇಕರ, ಪ್ರದೀಪ್ ನಂದಗಾಂವ, ಸಂಗಮೇಶ್ ಪಲ್ಲಕ್ಕಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಇದೇ ಥರ ಒಂದು ನೇತ್ರ ಚಿಕಿತ್ಸಾ ಶಿಬಿರವನ್ನು ಆಯೋಜನೆ ಮಾಡಿ ಆ ಸಂದರ್ಭದಲ್ಲಿ ಸುಮಾರು ಐದುನೂರಕ್ಕಿಂತಲೂ ಹೆಚ್ಚು ಜನ ನೇತ್ರ ಚಿಕಿತ್ಸೆಯನ್ನು ಮಾಡಿಸ್ಕೊಂಡಿದ್ರು.
ನಾ ಕೊಡ್ತೀನಿ ಬಡ್ಡಣ್ಣ.
ಅದು ಆ ಚಿಕಿತ್ಸೆಯಲ್ಲಿ ನೂರಕ್ಕೆ ನೂರರಷ್ಟು ಯಶಸ್ವಿಯಾಗಿರ್ತಕ್ಕಂಥದ್ದು. ಇಂದ ಪುನಃ ಮತ್ತೆ ಈ ಒಂದು ಶಿಬಿರವನ್ನು ನಾವು ಆಯ್ಕೆ ಮಾಡಿಕೊಂಡು ತಾಲೂಕದಲ್ಲಿರ್ಬೋದು ಮತ್ತು ಪಕ್ಕದ ತಾಲೂಕದಲ್ಲಿ ಯಾರೇ ನೇತ್ರದ ಸಮಸ್ಯೆ ಇರ್ತಕ್ಕಂಥ ಜನ ಬಂದು ತಮ್ಮ ಚಿಕಿತ್ಸೆಯನ್ನು ಮಾಡಿಸ್ಕೊಳ್ಳಿಕ್ಕೆ ಅನುವು ಆಗಲಿ ಅಂತಕ್ಕಂಥ ಭಾವನೆಯನ್ನು ಇಟ್ಕೊಂಡು ಇವತ್ತು ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಆದ್ದರಿಂದ ಇದರದ ಸಂಪೂರ್ಣ ಲಾಭವನ್ನು ಈ ಭಾಗದ ಜನ ಪಡ್ಕೋಬೇಕು ಅಂತ ಹೇಳಿ ನಾನು ಸಾರ್ವಜನಿಕರಲ್ಲಿ ಮಾಧ್ಯಮಗಳ ಮುಖಾಂತರ ನಾನು ವಿನಂತಿಯನ್ನು ಮಾಡ್ಕೋತೀನಿ. ಬಹುಶಃ ಈ ಕಾರ್ಯಕ್ರಮ ಆಯೋಜನೆ ಮಾಡಿಕೊಂಡು ಇಲ್ಲಿ ವೇದಿಕೆ ಮೇಲೆ ಬಂದು ನಮಗೆ ಮಾತಾಡಲಿಕ್ಕೆ ಒಂಥರ ನಮಗೆ ಹೆಮ್ಮೆ. ಕಾರಣ ಏನಂತಂದರೆ, ಸರ್ಕಾರಿ ಆಸ್ಪತ್ರೆಗಳಂದರೆ ಜನರ ಮನಸ್ಸಿನಲ್ಲಿ, ಜನರ ಭಾವನೆಯಲ್ಲಿ ಬಹಳ ಕೆಟ್ಟವಾಗಿರ್ತಕ್ಕಂಥ ಒಂದು ಅಭಿಪ್ರಾಯ ಮೂಡ್ತಕ್ಕಂಥದ್ದು ಇವತ್ತಿನ ದಿನಮಾನ. ಆದರೆ ನನಗ್ಯಾಕೆ ಹೆಮ್ಮೆ ಆಗ್ತಾ ಇದೆ ಅಂದರೆ, ಇಡೀ ರಾಜ್ಯದಲ್ಲಿ ಟಾಪ್ ಟೆನ್ ಅಂತಕ್ಕಂಥ ಆಸ್ಪತ್ರೆಗಳು, ರಾಜ್ಯದಲ್ಲಿ ನಾಲ್ಕು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಸರ್ಕಾರಿ ಆಸ್ಪತ್ರೆಯೊಳಗೆ ಅಥಣಿ ಆಸ್ಪತ್ರೆ ಸೇರಿದೆಯಲ್ಲ, ಅದಕ್ಕೆ ನಿಮಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಹುಶಃ ಒಂದು ಎರಡು ವರ್ಷದಲ್ಲಿ ಬಹಳ ಉತ್ತಮವಾಗಿ ಕಾರ್ಯವನ್ನು ನಿರ್ವಹಿಸ್ತಕ್ಕಂಥ ಸರ್ಕಾರಿ ಆಸ್ಪತ್ರೆ ಯಾವುದಾದ್ರೂ ಇದ್ರೆ ಅದು ಅಥಣಿ ಆಸ್ಪತ್ರೆ ಅಂತ ಹೇಳಿ ನನಗೆ ಹೆಮ್ಮೆ ಇದೆ ಮತ್ತು ಗರ್ವ ಇದೆ. ಅದಕ್ಕೆ ನಾನು ಕೇವಲ ಕಾಗೆಯವರು ನೇತೃತ್ವದಲ್ಲಿ ಇಡೀ ವೈದ್ಯಕೀಯ ತಂಡ, ವೈದ್ಯಕೀಯ ತಂಡ ಅಲ್ಲದೇನೆ ನಮ್ಮ ಆಶಾ ಕಾರ್ಯಕರ್ತರನ್ನ ಮೊದಲು ಮಾಡಿಕೊಂಡು ಒಳಗೆ ಕಸ ಗೂಡಿಸ್ತಕ್ಕಂಥ ವ್ಯಕ್ತಿಯನ್ನ ಮೊದಲು ಮಾಡಿಕೊಂಡು ಒಂದು ಸೇವಾ ಮನೋಭಾವನೆಯಿಂದ ಕಾರ್ಯಗಳನ್ನು ನೀವೆಲ್ಲರೂ ಮಾಡುವುದರಿಂದ ಉತ್ತಮ ಹತ್ತು ಆಸ್ಪತ್ರೆಯಲ್ಲಿ ಇವತ್ತು ಅಥಣಿ ಆಸ್ಪತ್ರೆ ಬಂದಿರತಕ್ಕಂಥದ್ದು ಅದು ಶ್ರೇಯಸ್ಸು ಅದು ಯಾರಿಗೆ ಸಲ್ತದ ಅಂದ್ರೆ ನಿಮ್ಮೆಲ್ಲರಿಗೂ ಸೇರುತ್ತೆ. ಅದಕ್ಕೆ ನಾನು ಸರ್ಕಾರದ ಪರವಾಗಿ ಮತ್ತು ನಾನು ವೈಯಕ್ತಿಕವಾಗಿ ನಿಮಗೆ ಅತ್ಯಂತ ತುಂಬು ಹೃದಯದ ಅಭಿನಂದನೆಗಳನ್ನು ಮತ್ತೊಮ್ಮೆ ನಿಮಗೆ ಸಮರ್ಪಣೆ ಮಾಡಲಿಕ್ಕೆ ನಾನು ಬಯಸ್ತೇನೆ.